ಸಮಾರಂಭ ಇವತ್ತು. ನಮ್ಮ ಸೋಮಶೇಖರ್ ಅವರು ಅವರು ಹೆಚ್ಚು ಕಡಿಮೆ ಒಂದು ಎರಡು ಮೂರು ತಿಂಗಳಿಂದ ಒಂದು ಇಂಡೆಂಟ್ ಹಾಕ್ತಾಲೇ ಇದ್ದರು. ಏನೋ ಸಾರ್, ನಾನು ಈ ತಿಂಗಳು ಮುಂದಿನ ತಿಂಗಳು ರಿಟೈರ್ಡು ಸಾರ್, ಈ ತಿಂಗಳು ರಿಟೈರ್ಡು, ರಿಟೈರ್ಡ್ ಆದಾಗ ನೀವು ತಪ್ಪದೆ ಬರಬೇಕು, ಎಲ್ಲಿದ್ದರೂ ಒಂದು ಹೆಜ್ಜೆ ಬಂದೋಗ್ಬೇಕು ನೀವು, ನಾವು ಭಾಳ ಪ್ರೀತಿ ಮಾಡೋ ಅಂಥವ್ರು, ನೀವು ಬಂದು ನಮಗೆ ಒಂದು ಶುಭ ಹಾರೈಸಿ ಹೋದರೆ ಅಷ್ಟೇ ಖುಷಿ ಆಗುತ್ತೆ ಅಂತೇಳಿ ಪಾಪ ಅವತ್ತಿಂದಲೂ ಕೂಡ ಭಾಳ ಇದು ಮಾಡ್ಕೊಂಡಿದ್ದರು. ಹಾಗಾಗಿ ಅವರು ಈ ಇವತ್ತು ನಾನು ನಿನ್ನೆ ರಾತ್ರಿ ಫೋನ್ ಮಾಡಿದಾಗಲೂ ನಾನು ಬರ್ತೀನಿ ಅಂತೇಳಿ ನಾನು ಖಚಿತತೆ ಇರಲಿಲ್ಲ. ಕಷ್ಟ ಇದೆ ಸೋಮಶೇಖರ್, ನೋಡೋಣ, ಏನೇ ಇಲ್ಲಿಂದ ಶುಭ ಹಾರೈಸ್ತೀನಿ ಅಂತೇಳಿ ಹೇಳ್ಬಿಟ್ಟು ಅವರು ಬರುವಂಥ ಅವರು ಯಾಕೆ ಇಷ್ಟ ಅಂದರೆ, ಪಾಪ ನಾವು ಏನಾರ ಹುಷಾರಿಲ್ಲ ಅಂದರೆ ಅದು ಇದು ಅಂತೇಳಿ ಬೇರೆ ಬೇರೆ ಎಲ್ಲೋ ಆಸ್ಪತ್ರೆಗೆ ಹೋಗ್ತೀವಿ, ಮತ್ತೊಂದು ಕಡೆ ಹೋಗ್ತೀವಿ, ಎಲ್ಲೋ ಟ್ರೀಟ್ಮೆಂಟ್ ತಗೊಂಬರ್ತೀವಿ, ಬೇರೆ ವಿಚಾರ. ಆದರೆ ಮೂಕ ಪ್ರಾಣಿಗಳನ್ನು ಸುಧಾರಿಸೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ಅದು ಇಂಥದ್ದೇ ಕಾಯಿಲೆ ಅಂತೇಳಿ ಪತ್ತೆ ಹಚ್ಚಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಈ ಥರದ ಎಲ್ಲ. ಯಾಕೆಂದರೆ ಒಬ್ಬ ರೈತನಿಗೆ ಏನಾರು ಒಂದು ಹಸು ಸತ್ತು ಹೋದರೆ ಅವನ ಬದುಕೇ ಎಂಡಾಗೋ ಸ್ಥಿತಿ ಬಂದ್ಬಿಡುತ್ತೆ. ಅಥವಾ ಮತ್ತೊಂದು ಏನಾದ್ರು ಸಮಸ್ಯೆ ಬಂದುಬಿಟ್ರೆ ಅವರ ಫ್ಯಾಮಿಲಿ ಒಳಗಡೆ ಇಡೀ ಫ್ಯಾಮಿಲಿ ಅವರು ದನ ರಾಸುಗಳನ್ನು ನಂಬ್ಕೊಂಡು ಬದುಕ್ತಾ ಇರ್ತಾರೆ, ದನಗಳನ್ನ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಅದಕ್ಕೆಲ್ಲ ಚಿಕಿತ್ಸೆ ಕೊಡೋದಿದೆಯಲ್ಲ, ದೇವರು ಅವರಿಗೊಂದು ವಿಶೇಷವಾದ ಕರುಣೆಯನ್ನು ಕೊಟ್ಟಿದ್ದಾನೆ. ಅಥವಾ ಆ ಸವ ಇದನ್ನು ಸೇವೆ ಕೊ ಸಲ್ಲಿಸೋದಕ್ಕೆ ಇವರಿಗೆ ದೇವರ ಮೂಲಕ ಒಂದು ಅವಕಾಶ ಸಿಕ್ಕಿರೋದಿದೆಯಲ್ಲ, ಅದು ಭಾಳ ಗ್ರೇಟ್. ಎಲ್ಲರೂ ನಾವು ತುಂಬ ಜನ ವೈದ್ಯರುಗಳು ನೋಡ್ತೀವಿ, ಅವ್ರು ಬರ್ತಾರೆ, ಅವ್ರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಅವ್ರು ನಿವೃತ್ತಿಯಾಗಿ ಹೋಗ್ಬಿಡ್ತಾರೆ, ಗೊತ್ತಾಗಲ್ಲ. ಆದರೆ ಇವ್ರದ್ದು ಹಂಗಲ್ಲ, ಅದು ಸಂಬಂಧಗಳನ್ನು ಬೆಸೆಯುವಂಥ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ಕೊಂಬಂದಂಥವ್ರು. ಒಂದು ಊರಿಗೆ ಹೋದರೆ ಅವರ ಬೇರೆ ಬೇರೆ ಕುಟುಂಬಗಳ ಜೊತೆ ಮಾತನಾಡೋವಂಥದ್ದು, ಅವ್ರ ಜೊತೆ ಒಡನಾಟ ಇಟ್ಕೊಳ್ಳೋವಂಥದ್ದು, ಅಥವಾ ಏನೋ ಫೋನಲ್ಲಿ ಹೇಳಿದ್ರು ಕೂಡ ತಕ್ಷಣವೇ ಹೋಗಿ ಅಟೆ ಅಟೆಂಡ್ ಮಾಡೋ ಅಂಥದ್ದು. ಅದು ಹಿಂದೆ ಯಾವುದೋ ಅಂತ್ರಾಸ್ ಅಂತಲೋ ಎಂಥದೋ ರೋಗ ಬಂದಿತ್ತು, ಆಗ ಅಂಥ ಟೈಮಲ್ಲೆಲ್ಲ ಒಂದು ಜಾಗೃತಿ ಮೂಡಿಸೋವಂಥದ್ದು, ಈ ಥರದ ನಿರಂತರವಾಗಿ ರೈತರ ಒಡನಾಡಿಯಾಗಿ ಕೆಲಸ ಮಾಡೋವಂಥವ್ರು. ಹಾಗಾಗಿ ಅವ್ರ ಬಗ್ಗೆ ಎಷ್ಟು ಮಾತನಾಡಿದ್ರು ಸಾಲದು, ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಸಲ್ಲಿಸೋಣ. ಇವತ್ತು ಅವರು ವಿಶೇಷವಾಗಿ ಅವರು ನನಗೆ ಗೊತ್ತಿಲ್ಲ ಅವರು ನಿವೃತ್ತಿ ನಂತರ ಏನು ಪ್ಲ್ಯಾನ್ ಮಾಡಿದ್ದಾರೆ ಏನು ಎತ್ತ ಅಂತ. ನಿವೃತ್ತಿ ನಂತರನೂ ಈ ಸೇ ಏನು ಸೇವೆ ಮಾಡುವಂಥ ಇದನ್ನು ಮುಂದುವರಿಸುವಂತೆ ಆಗಲಿ ಅಂತೇಳಿ ನಾನು ನಿರೀಕ್ಷೆ ಮಾಡ್ತೀನಿ. ಯಾಕೆಂದರೆ ತುಂಬ ಜನ ರೈತರು ಇವ್ರ ನೆಟ್ವರ್ಕಲ್ಲಿದ್ದಾರೆ, ಪಶುಪಾಲಕರಾಗಿರ್ಬೋದು, ಕುರಿಗಾಹಿಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಎಲ್ಲ. ನೀವು ಯಾವ ಊರು ಕೇಳಿದ್ರು ಪಟ್ ಪಟ್ ಅಂತೇಳಿ ಹೇಳ್ತಾರೆ, ಈ ಊರಲ್ಲಿ ಎಷ್ಟು ದನಗಳಿದಾವೆ ಅಥವಾ ಇಂಥವ್ರ ಮನೇಲಿ ಹಿಂಗಿದೆ ಪರಿಸ್ಥಿತಿ ಎಲ್ಲ ಹೇಳ್ಬಿಡ್ತಾರೆ. ಹಂಗೆ ಅಷ್ಟು ಕಾಪಿಟ್ಕೊಂಡಿದ್ದಾರೆ ಅವ್ರ ಕೆಲಸವನ್ನು, ಅಷ್ಟು ಬದ್ಧತೆಯಿಂದ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಊರಲ್ಲಿ ಇದ್ದಾಗ ನಮ್ಮ ಊರಿನ ಒಂದು.
ದನಿನ ಆಸ್ಪತ್ರೆ ಆಗಬೇಕು ಅಂತೇಳಿ ಭಾಳ ಪ್ರಯತ್ನಪಟ್ಟು ನಾನೇ ಅದಕ್ಕೆ ಫಂಡೆಲ್ಲ ಹಾಕ್ಸ್ಕೊಟ್ಟಿದ್ದೆ. ಒಂದು ಮೂವತ್ತು ಲಕ್ಷನೋ ಏನೋ ಇರಬೇಕು. ಆದರೆ ಏನೋ ಜಾಗದ ಕಾರಣಕ್ಕಾಗಿ ಇನ್ನೂ ಪೆಂಡಿಂಗ್ ಇದೆ. ಅದನ್ನು ಮೊನ್ನೆ ನಿವೃತ್ತಿ ಆಗುವಾಗಲೇ ಹೇಳ್ತಾರೆ, ಸಾರ್ ನಾನು ನಿವೃತ್ತಿ ಆದರೆ ಅದೊಂದು ಮಾಡಿಸ್ಬೇಕು, ಮಾಡಿಸೋಣ ಸಾರ್ ಅಂತೇಳಿ ಎಲ್ಲ ಹೇಳ್ತಾಯಿದ್ರು. ಅಂದರೆ ಅಷ್ಟು ಬದ್ಧತೆ ಅವ್ರಿಗಿದೆ. ನಿವೃತ್ತಿ ಜೀವನ ಭಾಳ ಸುಖಕರವಾಗಿದೆ. ಭಾಳ ಕ್ರಿಯಾಶೀಲವಾದಂಥ ವ್ಯಕ್ತಿತ್ವವನ್ನು ಇಟ್ಕೊಂಡು ಸರ್ವೀಸ್ ಮಾಡ್ಕೊಂಡು ಬಂದಿದ್ದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಅವರಿಗೆ ಇವತ್ತು ಎಲ್ಲರೂ ಅವ್ರನ್ನ ಎಲ್ಲ ಮನೆ ಮನೆಗಳಲ್ಲಿ ಆ ಭಾಗದಲ್ಲಿ ಎಲ್ಲ ನೆನಪು ಮಾಡ್ತಾರೆ. ಅವರ ಸರ್ವೀಸ್ ಅದು ಕಾರಣ. ಯಾವ ಅಧಿಕಾರಿಗಳಿಗೆ ಸಂಬಳ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದು ಬೇರೆ. ಆದರೆ ಅವರು ಅಧಿಕಾರಿಗಳಾಗಿದ್ದಾಗ ಹೆಂಗೆ ಸ್ಪಂದಿಸಿದ್ರು ಜನರಿಗೆ ಅನ್ನೋದು ಉಳ್ಕೊಳ್ಳೋಗುತ್ತೆ ಎಲ್ಲದರಲ್ಲಿ. ಹಾಗಾಗಿ ಇವತ್ತು ಇಡೀ ತಾಲೂಕಿನ ಪರವಾಗಿ, ಜೊತೆಗೆ ರಾಜ್ಯ ಪತ್ರಕರ್ತರ ಸಂಘದ ಪರವಾಗಿ ಇವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನನ್ನ ಸುದಿನ ಅಂತ ಹಾಕ್ಕೊಂಡಿದ್ದೀನಿ. ವಯೋ ನಾನು ಮೂವತ್ತೆಂಟು ವರ್ಷ ಮೂರು ದಿನ ನನ್ನ ಸೇವಾ ಜೀವನದಲ್ಲಿ ನಾನು ಹಲವಾರು ಮಜ ನಾನು ವಿರಾಜಪೇಟೆ ತಾಲೂಕು ಬಿಟ್ಟಂಗಾಲ ಕುಗ್ರಾಮದಲ್ಲಿ ನಾನು ಸೇವೆ ಆರಂಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತಾರು ಜೂನ್ ತಿಂಗಳು ಇಪ್ಪತ್ತೇಳರಲ್ಲಿ ನಾನು ಸೇವೆ ಆರಂಭಿಸಿದೆ. ಅಲ್ಲಿ ಮೂರು ತಿಂಗಳು ಸತತವಾದ ಮಳೆ, ಜಿಗಣೆಗಳ ಕಾಟ ಅಂತ ನಾನು ಬ ಬಯಲ್ನಾಡಿಂದ ಹೋಗಿ ಮಲೆನಾಡಲ್ಲಿ ಅಷ್ಟು ನಾನು ಪ್ರಾಣಿ ಸಂಕುಲವನ್ನು ಕಾಪಾಡೋ ನಿಟ್ಟಿನಲ್ಲಿ ಅಷ್ಟೆಲ್ಲ ಕಷ್ಟಪಟ್ಟು ಬಂದು ತದನಂತರ ಮಟ್ನವಲೆಗೆ ಬಂದೆ. ಮಟ್ನವಲೆಯಲ್ಲೂ ಸಹ ನಾನು ಮೂರು ವರ್ಷ ಕೆಲಸ ಮಾಡಿದ ನಂತರ ನಾನು ವಿರಾಜಪೇಟೆ ನಮ್ಮ ಏನು ತಗಡೂರು ಜಾಗಕ್ಕೆ ಹೋದೆ. ಅದು ತುಂಬ ರಿಮೋಟ್ ಜಾಗ ಅಂತ ತುಂಬ ತಾತ್ಸಾರವಾಗಿ ನಮ್ಮ ಸಿ ನಮ್ಮ ಕೊಲೀಗ್ಸ್ಗಳು ಅಲ್ಲಿಗೆ ಹೋಗ್ಲಿಕ್ಕೆ ಇಚ್ಛೆ ಪಡ್ತಿರ್ಲಿಲ್ಲ. ಈ ಕಡೆ ಒಂದು ಘೋರವಾದ ಕಾಡು, ಆ ಕಡೆ ಒಂಥರ ಸಿದ್ಧರು ಮತ್ತು ಪರಿಶಿಷ್ಟ ವರ್ಗದವರು ಇವರೆಲ್ಲ ಇದ್ದು ಹಲವಾರು ಅದೊಂಥರ ಕಾಸ್ಮೋಪಾಲಿಟನ್ ಜಾಗದ ರೀತಿ ಇದ್ದಿದ್ದರಿಂದ ಅಲ್ಲಿಗೆ ಯಾರೂ ಹೋಗ್ತಿರ್ಲಿಲ್ಲ. ಮತ್ತು ಪಾಪ ಅಲ್ಲಿ ವಿದ್ಯೆಯೂ ಕಮ್ಮಿ ಇರುವಂಥ ಅಗಾಧವಾದ ಬಡವರಿದ್ದರು. ಆದರೂ ಸಹ ಅಲ್ಲಿ ಜಾಗೃತಿ ಮೂಡಿಸಿ ಸತತ ಹದಿನೇಳು ವರ್ಷ ನಾನು ಅಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಬರೀ ಡೆಪ್ಟೇಷನ್ನಲ್ಲೇ ಸೇವೆ ಸಲ್ಲಿಸಿದ್ದೀನಿ. ಪಶುವೈದ್ಯಕೀಯ ಪರೀಕ್ಷಕನಾಗೂ ಸೇವೆ ಸಲ್ಲಿಸಿದ್ದೀನಿ. ಹಿರಿಯ ಪಶುವೈದ್ಯಕೀಯ ಪರೀಕ್ಷಕನಾಗಿ ಮುಂಬಡ್ತಿ ಬಂದರು ಅಲ್ಲಿಗೆ ಹಾಕ್ಸ್ಕೊ ಹಾಕ್ಸ್ಕೊಳ್ತಿದ್ರು ಇವರು ಮತ್ತು ಕಲೇಸುವನಹಳ್ಳಿ ಚೇರ್ಮನ್ರು. ಆಮೇಲೆ ಕೂರ್ದಳ್ಳಿ ರಾಮಚಂದ್ರು ಅಂತ ಇದ್ದರು, ಅವರು ಸಹ ನಾನು ಬೆಳಗುಳದಲ್ಲಿ ಶ್ರವಣ ಬೆಳಗೊಳದಲ್ಲಿ ಜಾನುವಾರು ಅಧಿಕಾರಿ ಆದರೂ ತಗಡೂರಿಗೆ. ಯಾಕೆ ಅಂದರೆ ಆ ಭಾಗಕ್ಕೆ ಯಾರೊಬ್ಬರು ಹೋಗ್ಲಿಕ್ಕೆ ಇಚ್ಛೆ ಪಡ್ತಿರ್ಲಿಲ್ಲ. ಮತ್ತು ನಮಗೆ ಏನು ತಗಡೂರಲ್ಲಿ ಶ್ರೀಮಾನ್ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರ ಪೇರೆಂಟ್ಸು ಮತ್ತು ಅವರ ಸಹೋದರರು ಎಲ್ಲರೂ ಸಹ ಗೌಡ್ರು ಮನೆತನದವರು ಆ ಭಾಗಕ್ಕೆ ಹತ್ತಳ್ಳಿಗೆ ನ್ಯಾಯಗಾರರು ಮತ್ತು ಹೆಸರುವಾಸಿಯಾದವರು. ಮತ್ತು ಎಲ್ಲೂ ಒಂದು ಹೋಟ್ಲ್ ಇಲ್ಲದೆ ಇದ್ದಾಗ ಅವ್ರ ಮನೆ ಒಲೆ ಯಾವತ್ತೂ ಉರಿತಾ ಇರೋದು. ಪಟೇಲರ ಮನೆ ಮತ್ತು ನಮ್ಮ ಗೌಡ್ರ ಮನೆ ಯಾವತ್ತೂ ಒಲೆ ಉರಿತಾ ಇರೋದು. ಊಟ ತಿಂಡಿಗೆ ಯಾವತ್ತೂ ಅಲ್ಲಿ ಸುಭಿಕ್ಷವಾಗಿರೋದು. ಮತ್ತು ನೌಕರಿದಾರರಿಗೆ ಅವರೇ ಕರ್ಕೊಂಡೋಗಿ ಊಟ ತಿಂಡಿ ಮಾಡಿಸಿ ಇದು ಮಾಡ್ತಿದ್ರು. ಆದರೆ ನಾನು ಎಷ್ಟೋ ದಿನ ಮಧ್ಯಾಹ್ನದ ಊಟವ ಇವ್ರ ಮನೇಲಿ ಮತ್ತು ಇವರ ಸೋದರ ಮಾವರ ಮನೇಲೇ ನಾನು ಊಟ ಮಾಡಿ ನಾನು ಸಂಜೆ ನಾ ಐದೂವರೆ ಐದು ಗಂಟೆವರೆಗೂ ನಾನಲ್ಲಿ ಕರ್ತವ್ಯ ನಿರ್ವಹಿಸಿ ಬಂದಿದ್ದೀನಿ. ಮತ್ತು ಇನ್ನೂ ಎಷ್ಟೋ ಜನಕ್ಕೆ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ನಮ್ಮ ಇಲಾಖೆಯ ದೊಡ್ಡ ಒಂದು ಕಾಯಿಲೆಯನ್ನು ಪತ್ತೆ ಮಾಡಿ ಪ್ರತಿಯೊಬ್ಬ ರೈತರಿಗೂ ಮೂವತ್ತು ಸಾವಿರ ರೂಪಾಯಿ ಬರೋಕ್ಕೆ ಕಾರಣಕರ್ತರಾದವರು ಕಾಲುಬಾಯಿ ಜ್ವರ ಲಸಿಕೆಯಲ್ಲಿ ಶ್ರೀಮಾನ್ ಶ್ರೀಮಾಂತ ಶಿವಾನಂದ ತಗಡೂರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ಜೋರ ಚಪ್ಪಾಳೆ ತಟ್ಟಿ. ರಾಜ್ಯದಾದ್ಯಂತ ಪ್ರತಿಯೊಬ್ಬ ಗೋಪಾಲಕರಿಗೂ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಸಂದಾಯ ಆಯಿತು ಒಂದು ಅವಧಿನಲ್ಲಿ. ಆ ಅವಧಿ ಕಾರಣಕರ್ತರೇ ಅವರು. ಅದಕ್ಕೊಂಥರ ಸಂಶೋಧನಾ ಲೇಖನನೂ ಸಹ ಅವರು ಬರೆದ್ರು. ಬರೆದು ನಮ್ಮ ಇಲಾಖೆಯನ್ನು ಎಚ್ಚೆತ್ತಿದ್ರು, ಎಚ್ಚೆತ್ಕೊಳ್ಳೋಂಗೆ ಮಾಡಿದ್ರು. ಹಾಗಾಗಿ ಕೇಂದ್ರ ಸರ್ಕಾರವೂ ಸಹ ಈ ನಿಟ್ಟಿನಲ್ಲಿ ಕ್ರಮ ತಗೊಳ್ತು. ಆದ್ದರಿಂದ ಅವ್ರಿಗೆ ಅವರೊಬ್ಬ ರೈತರ ಮಕ್ಕ ಮಗ ಆಗಿರೋದ್ರಿಂದ ಆ ಜಾಗೃತಿ ಮೂಡಿಸುವಂಥ ಲೇಖನನ, ಪ್ರಭಾವಕಾರಿ ಲೇಖನನ ಅವ್ರು ಮಾಡ್ತಾರೆ. ವಿಜಯವಾಣಿಲಿ ಹಿರಿಯ ಪತ್ರಕರ್ತರೂ ಆಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಲ್ಲಿ ನಾನು ಈಗಿರುವಂಥ ಪಶುವೈದ್ಯ ಆಸ್ಪತ್ರೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದೆಲ್ಲ ಎರವಲು ತಗೊಂಡಿರುವಂಥದ್ದು. ಆ ಕಟ್ಟಡದ್ದು ಯಾವಾಗಲೂ ಅಲ್ಲಿ ಬಂದು ಡಿಸ್ಟಿಕ್ ಆಫೀಸರು ನಮ್ಗೆ ಆ ರೂಮ್ ಕೊಡಿ, ಯಾಕೆ ನೀವು ಇಟ್ಕೊಂಡಿದ್ದೀರ, ನಮ್ಮದೇ ಪರಿಕರ ಇಟ್ಕೋಬೇಕು ಅನ್ನೋದು. ನಾನು ಆನ್ ಆನಂದಣ್ಣನ್ನೇ ಕೇಳಿ ಕೇಳಿ ಪಾಪ ಅವರು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮುಖ್ಯವಾಗಿ ಹೆಚ್ಚು ವಿಶ್ವನಾಥ್ ಸರ್ ಅವರು ನಮ್ಮ ಇದಾಗಿದ್ದರು, ಶಾಸಕರಾಗಿದ್ದರು. ಅವ್ರು ಖುದ್ದು ಅವ್ರ ಮನೆಗೂ ಬಂದು ಎಲ್ಲ ಮಾಡಿದ್ರು. ಇಲ್ಲಿ ಸ್ಥಳದ ಅಭಾವ ಆಗಿ ವ್ಯತ್ಯಾಸ ಆಯಿತು. ಅವ್ರದ್ದೇ ನೂರು ನೂರು ಸೈಟು ಜಾಗ ಕೊಡ್ತೀನಿ ಅನ್ನೋದನ್ನು ಅವ್ರು ಪ್ರಸ್ತಾಪ ಮಾಡಿದ್ರು. ಇಷ್ಟೆಲ್ಲ ನಿಟ್ಟಿನಲ್ಲಿ ಅವ್ರು ಕಾರ್ಯಕ್ರಮ ಮಾಡಿದ್ರು ಸಹ ಈಗ ಬಂದಿರುವಂಥ ನಮ್ಮ ಯಶವಂತ್ ಸರ್ ಕಡೆಯಿಂದ ನಾನು ಅದನ್ನು ಮಾಡ್ತೀನಿ. ನಾನು ನಿವೃತ್ತಿ ಆದರೂ ಆ ಜಾಗಕ್ಕೆ ಪದವೀಧರ ಪಶುವೈದ್ಯರನ್ನ ಈ ಸಲ ಗುತ್ತಿಗೆ ಆಧಾರದ ಮೇಲೆ ಹಾಕ್ತಾ ಇದ್ದಾರೆ. ಅವರನ್ನು ಸಹ ನಾವು ಪ್ರಧಾನ ಕಾರ್ಯದರ್ಶಿಗಳು ಈಗಿರುವಂಥ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಕಡೆಯಿಂದ ಮಾನ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರನ್ನೇ ಅಲ್ಲಿ ಕರ್ಕೊಂಡೋಗಿ ಆ ಈ ನಮ್ಮ ತಗಡೂರಿಗೆ ಈ ಸಲ ಪದವೀಧರ ಪಶುವೈದ್ಯರನ್ನ ನೇಮಕ ಮಾಡೋದ್ರಲ್ಲಿ ನಾನು ಶಿರಸಾವಹಿಸಿ ನನ್ನ ಕೆಲಸ ಮಾಡಿ ಆ ರಿಮೋಟ್ ಜಾಗಕ್ಕೆ, ಅತಿಯಾದ ಬಡವ್ರನ್ನ ಉಳ್ಳಂಥ ಜಾಗಕ್ಕೆ ಅರುವತ್ತು ಪರ್ಸೆಂಟು ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿ ಇರುವಂಥ ಆ ಭಾಗಕ್ಕೆ ಅದೊಂದು ಮಾಡೋದಲ್ಲದೆ ಈಗೇನು ಮೂವತ್ತು ಲಕ್ಷ ದುಡ್ಡು ಇತ್ತು ಅದೇ ದುಡ್ಡಿನಲ್ಲಿ ಅಲ್ಲೊಂದು ಕಟ್ಟಡ ಮಾಡಿ ನಾನು ವಿರಮಿಸ್ತೀನಿ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ, ನಾನು ನನ್ನ ಸಮಾರಂಭಕ್ಕೆ ಅವರು ಎಲ್ಲಿ ಇಡೀ ರಾಜ್ಯದಾದ್ಯಂತ ಅವರು ಸಮಾರಂಭಕ್ಕೆ ಆಗಮಿಸ್ತೀನಿ ಅಂತ ಆತುರಿತಾ ಇದ್ದರು ಸಹ, ಅವರೂರಲ್ಲಿ ಹದಿನೇಳು ವರ್ಷ ನಾನು ಸೇವೆ ಸಲ್ಲಿಸೋದಕ್ಕೆ ನನಗಾಗಿ ಅವರು ಬಂದಿರೋದಕ್ಕೆ ನಾನು ಯಾವತ್ತೂ ಚಿರಋಣಿ. ಮತ್ತು ಈ ಸಭೆಯ ಈ ಸಭೆಯನ್ನು ಚೆಂದ ಕಾಣಲಿಕ್ಕೆ ನಮ್ಮ ನಮ್ಮ ತಾಲೂಕಿನ ಸಹಾಯಕ ನಿರ್ದೇಶಕರಾದಂಥ ಆಡಳಿತ ಸಹಾಯಕ ನಿರ್ದೇಶಕರಾದಂಥ ಯಶವಂತ್ ಸರ್ ಬಂದಿರೋದು ನನಗೆ ತುಂಬ ಶೋಭೆ ತಂತು. ಮತ್ತು ನಮ್ಮ ತಾಲೂಕಿನ ನಮ್ಮ ತಾಲೂಕಿನ ಕ ಪತ್ರ ತಾಲೂಕಿನ ಎಲ್ಲ ಪತ್ರಕರ್ತರು ಸಹ ನನ್ನ ಈ ಸಭೆಗೆ ಬಂದು ನನ್ನ ಸಭೆಗೆ ಸಭೆಗೆ ಬಂದು ಇದನ್ನು ನನ್ನನ್ನು ಅಭಿನಂದಿಸಿರೋದಕ್ಕೆ ನಿಮಗೆಲ್ಲ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, ಮತ್ತು ನಾನು ಜಿ ಫೋರು ಜಿ ಫೋರ್ ವಾಹಿನಿ ನಮ್ಮ ತಾಲೂಕಿನ ಹೆಸರಾಂತ ವಾಹಿನಿ, ಆ ವಾಹಿನಿಯವರು ಸಹ ಬಂದು ಈ ಕಾರ್ಯಕ್ರಮವನ್ನು ಸೆರೆ ಹಿಡಿತಾ ಇರೋದ್ರಿಂದ ಅವ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಇಂಥ ತಂಪಾದ ವಾತಾವರಣದಲ್ಲಿ ತಾವುಗಳೆಲ್ಲ ಆಗಮಿಸಿದ್ದೀರ. ಮತ್ತು ನಮ್ಮ ಕೇಂದ್ರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶ್ರೀಮಾನ್ ಗಂಟಿಯವರು ಬಾಗಲಕೋಟೆಯಿಂದ ಬಂದಿದ್ದಾರೆ, ಗೌರವಾಧ್ಯಕ್ಷರು ಕೆಂಗೇರಿಯಿಂದ ಬಂದಿದ್ದಾರೆ, ಹಾಗೂ ನಮ್ಮ ರಾಯಚೂರಿಂದ ನಮ್ಮ ಕೈ ಖಜಾಂಚಿಯವರು ಬಂದಿದ್ದಾರೆ. ಮತ್ತು ಅಸಂಖ್ಯಾತ ಸ್ನೇಹಿತರು ಬೆಳಗಿಂದು ಫೋನ್ ಮಾಡಿದ್ದಾರೆ. ಮತ್ತು ನಮ್ಮ ಕ ಜಂಟಿ ಕಾರ್ಯ.